ಓಂ ಶ್ರೀ ಗುರುಭ್ಯೋ ನಮಃ. ಹರಹ ಓಂ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ನಾವು ಭಾಳ ಮುಖ್ಯವಾಗಿ ಜಾತಕಗಳನ್ನು ವಿಶ್ಲೇಷಣೆ ಮಾಡಬೇಕಾದ್ರೆ ಯಾರನ್ನಾದರೂ ಒಂದು ಹೇಗೆ ಅಭಿವೃದ್ಧಿ ಆಗ್ತಕ್ಕಂಥದ್ದಿರುತ್ತೆ, ಇವ್ರಿಗೆ ಹೆಸರು ಕೀರ್ತಿ ಪ್ರತಿಷ್ಠೆ ಹೇಗೆ ಸಿಗ್ತಕ್ಕಂಥದ್ದಿರುತ್ತೆ, ಇವ್ರಿಗೆ ಯಾವ ರೀತಿಯಾದಂಥ ಜೀವನದಲ್ಲಿ ಯಶಸ್ಸು ಸಿಗುತ್ತೆ, ಜೊತೆಗೆ ಇವ್ರಿಗೆ ದ್ವಿಕಳತ್ರ ಯೋಗ, ಎರಡನೇ ಮದುವೆ ಆಗ್ತದ, ಆರೋಗ್ಯದ ಸ್ಥಿತಿಗತಿಗಳು ಹೇಗಿರ್ತಕ್ಕಂಥದ್ದಿರುತ್ತೆ, ಇವನ ಆಟಿಟ್ಯೂಡ್ಸ್ ಹೇಗಿರ್ತಕ್ಕಂಥದ್ದಿರುತ್ತೆ, ಜೊತೆಗೆ ಇವರು ಏನೇ ಸಮಸ್ಯೆಗಳನ್ನು ಬಂದರೂ ತಡ್ಕೊಳ್ತಕ್ಕಂಥ ಶಕ್ತಿ ಹೇಗಿರುತ್ತೆ ಅನ್ನೋದು ನಾವು ನೋಡಬೇಕಾಗತ್ತೆ. ಇದಕ್ಕೆ ಬಹಳ ಮುಖ್ಯವಾಗಿ ನಿಮಗೆ ರಿಯಲ್ ಜ್ಯೋತಿಷ್ಯವನ್ನು ತಿಳಿಸ್ತಾ ಇದ್ದೇನೆ ಇವತ್ತು. ಅಂದರೆ ಇಲ್ಲಿ ಬಹಳ ಮುಖ್ಯ, ನಾವು ರಾಶಿಯನ್ನು ನೋಡ್ತೀವಿ, ಚಂದ್ರ ಯಾವ ಒಂದು ಸ್ಥಾನದಲ್ಲಿ ಕೂತಿದ್ದ, ನಕ್ಷತ್ರದಲ್ಲಿ ಕೂತಿದೆಯೋ, ಫಾರ್ ಎಕ್ಸಾಂಪಲ್ ಶತಭೀಷ ನಕ್ಷತ್ರದಲ್ಲಿ ಕುಂಭ ರಾಶಿಯಲ್ಲಿ ಕೂತ್ಕೊಳ್ಳುತ್ತೆ ಶತಭೀಷ ನಕ್ಷತ್ರ, ಇವರು ಕುಂಭ ರಾಶಿಯಿಂದ ಜನನ ಅಂತ ನೋಡಿದ್ವಿ. ಅದೇ ರೀತಿಯಾಗಿ ನಾವು ಲಗ್ನವನ್ನು ನೋಡ್ತೇವೆ, ಆಯಾ ಸಮಯವನ್ನು, ಅದಕ್ಕೋಸ್ಕರ ಸಮಯ ಬಹಳ ಮುಖ್ಯ ಅಂತ ನೋಡ್ತೀವಿ. ನಾವು ಕೆಲವೊಬ್ಬರಿಗೆ ಹೇಳ್ಬೇಕಾದ್ರೆ ಸಮಯನೇ ಗೊತ್ತಿರಲ್ಲ, ಗುರುಗಳೇ ನನಗೆ ಸಮಯನೇ ಗೊತ್ತಿಲ್ಲ, ಅವಾಗ ಪ್ರಶ್ನಾ ಕುಂಡಲಿ ಪ್ರಶ್ನಾ ಲಗ್ನವನ್ನು ಹಾಕಿ ಮಾಡಬೇಕಾಗ್ತದೆ. ಸಮಯ ಬಹಳ ಮುಖ್ಯವಾಗಿ ಕೆಲವೊಂದು ಇಂದಿನ ಕಾಲದಲ್ಲಿ ಖಂಡಿತ ಕೆಲವೊಂದು ಸಮಯವನ್ನು ಸರಿಯಾಗಿ ಆಧಾರವಾಗಿಟ್ಕೊಳ್ಳಲ್ಲ, ಆದರೆ ಅಟ್ಲೀಸ್ಟ್ ಈಗಿನ ಕಾಲದವರಾಗಿದ್ದರೂ ಲಗ್ನವನ್ನು ಬಹಳ ಮುಖ್ಯವಾಗಿ ನಾವು ನೋಡ್ತೀವಿ. ಲಗ್ನ ಬಹಳ ಮುಖ್ಯವಾಗಿ 2.25 ಗಂಟೆ ಒಮ್ಮೊಮ್ಮೆ ಬದಲಾವಣೆಯನ್ನು ತಗೊಳ್ಳುತ್ತೆ. ಈ ಲಗ್ನ ಬಹಳ ಮುಖ್ಯವಾಗಿ ನಮ್ಮ ಜೀವನದಲ್ಲಿ ಬಾಡಿ ಲ್ಯಾಂಗ್ವೇಜ್ ಹೇಗಿರುತ್ತೆ, ಇವನ ಜೀವನ ಹೇಗಿರ್ತಕ್ಕಂಥದ್ದಿರುತ್ತೆ, ಇವನ ಅಟಿಟ್ಯೂಡ್ಸ್ ಹೇಗಿರ್ತಕ್ಕಂಥದ್ದಿರುತ್ತೆ, ನಿಮ್ಮ ಈ ಲಗ್ನ ಸ್ಥಾನದನ್ನು ನಾವು ಅಧಿಪತಿ ಆಗಿರ್ತಕ್ಕಂಥದ್ದನ್ನು ಅನಲೈಸ್ ಮಾಡೋದ್ರಿಂದ ಇಡೀ ಜಾತಕದ ವಿಶ್ಲೇಷಣೆ ಸಿಗುತ್ತೆ. ಅದಕ್ಕೆ ಲಗ್ನಾಧಿಪತಿ, ಲಗ್ನ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಲಗ್ನ. ಫಾರ್ ಎಕ್ಸಾಂಪಲ್, ನೀವು ಮೇಷ ಲಗ್ನದಲ್ಲಿ ಜನನ ಆಗಿದ್ರಿಂದಾಗ ನಿಮಗೆ ಅಧಿಪತಿಯಾಗಿರ್ತಕ್ಕಂಥದ್ದು ಕುಜನಾಗ್ತಾನೆ, ಮಂಗಳ ಅಂಗಾರಕಾರಾಗ್ತಾನೆ. ಇದು ಹೇಗೆ ಯಾವ ಸ್ಥಾನದಲ್ಲಿ ಕೂತಿದೆ ಅನಾಲಿಸಿಸ್ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಲಗ್ನಾಧಿಪತಿ ಯಾವ ಸ್ಥಾನದಲ್ಲಿ ಕೂತಿದೆಯೋ ಅವನ ಜೀವನ ಅದೇ ರೀತಿಯಾಗಿ ನಡೀತಕ್ಕಂಥದ್ದಿರುತ್ತೆ. ಜಸ್ಟ್ ಅನಾಲಿಸಿಸ್, ಸಿಂಪಲ್ ಅನಾಲಿಸಿಸ್ ಇದು. ನಿಮ್ಮ ಲಗ್ನಾಧಿಪತಿ ನೋಡ್ಕೊಳ್ಳಿ, ಯಾವ ಸ್ಥಾನದಲ್ಲಿ ಕೂತಿದ್ದಾನೆ, ಎರಡರ ಸ್ಥಾನದಲ್ಲಿ ಕೂತಿದ್ದಾನೋ, ತೃತೀಯ ಭಾವದಲ್ಲಿ ಕೂತಿದ್ದಾನೋ, ಚತುರ್ಥ ಭಾವದಲ್ಲಿ ಕೂತಿದ್ದಾನೋ, ಅದರ ಆಧಾರದ ಮೇಲೆ ತತ್ವಗಳು ಆಗ್ತಕ್ಕಂಥದ್ದು ಬರುತ್ತೆ. ಅವನ ಜೀವನ ಶೈಲಿ ಹಂಗೆ ಇರ್ತದೆ. ದಶಮ ಸ್ಥಾನದಲ್ಲಿ ಕೂತಿದಾಗ ರಾಜಕೀಯ ಮನೋಭಾವ ಅಥವಾ ಫಿನಾನ್ಷಿಯಲ್ಲು ಅಥವಾ ಇನ್ನೊಂದು ಮತ್ತೊಂದು ಎಲ್ಲ ಬರ್ತಕ್ಕಂಥದ್ದು ಇರುತ್ತೆ. ಅದೇ ರೀತಿಯಾಗಿ ನಾವು ಅನಲೈಸ್ ಕೊಡ್ತೀವಿ. ಆದರೆ ಲಗ್ನಾಧಿಪತಿ ಲಗ್ನದಲ್ಲಿದ್ದಾಗ, ಲಗ್ನದಲ್ಲಿ ಇತರೆ ಗ್ರಹಗಳಿದ್ದಾಗ ಅವನಿಗೆ ಯಾವ ಒಂದು ಯೋಗಗಳು ಬರ್ತದೆ, that is most important video. Maximum ಲಗ್ನಾಧಿಪತಿ ಆಗಿರ್ತಕ್ಕಂಥದ್ದು ಲಗ್ನದಲ್ಲೇ ಕೂತಿದ್ದಾನೆ ಎಂದಾಗ ಅವರಿಗೆ ಹೆಸರು ಕೀರ್ತಿ ಪ್ರತಿಷ್ಠೆ ಸಿಗ್ತಕ್ಕಂಥದ್ದು ಇರುತ್ತೆ. ಏನೇ ಸಮಸ್ಯೆಗಳನ್ನು ಬಂದರೂ ಸಹಿತವಾಗಿ ಅದನ್ನು ಸಾರ್ಟ್ ಔಟ್ ಮಾಡ್ತಕ್ಕಂಥ ಕೇಪಬಿಲಿಟಿ ಅವನಲ್ಲಿ ಬಂದ್ಬಿಡ್ತದೆ. ಹಾಗೆ ಈ ಲಗ್ನದಲ್ಲಿ ಲಗ್ನಾಧಿಪತಿ ಇದ್ದಾಗ ವೈವಾಹಿಕ ಜೀವನ ಸಮಸ್ಯೆ ಇರ್ತದೆ. ಹುಟ್ಟತಕ್ಕಂಥ ಮಕ್ಕಳು ಯೋಗಕಾರಕರಾಗಿ ಹುಡ್ತಾರೆ ಅಂತ ಶಾಸ್ತ್ರ ಹೇಳುತ್ತೆ. ಹಾಗೆ ಲಗ್ನದಲ್ಲಿ ಲಗ್ನಾಧಿಪತಿ ಇದ್ದಾಗ ಆರೋಗ್ಯದಲ್ಲಿ ಸಮಸ್ಯೆ ಬಂದರೂ ಸಹಿತವಾಗಿ ಉಪಶಮನವಾಗಿ ಆರೋಗ್ಯವನ್ನು ತಂದುಕೊಡುತ್ತೆ. ನಾನು ಎಕ್ಸಾಂಪಲ್ ಕೊಡ್ತೀನಿ. ಲಗ್ನದಲ್ಲಿ ಲಗ್ನಾಧಿಪತಿ ಆಗಿದ್ರೆ ನಿಮ್ದು ಯಾವ್ದು ನೋಡ್ಕೊಳ್ಳಿ, ಮೇಷ ಲಗ್ನನೋ, ವೃಷಭ ಲಗ್ನನೋ, ಮಿಥುನ ಲಗ್ನನೋ. ಮಿಥುನ ಲಗ್ನಕ್ಕೆ ಅಧಿಪತಿ ಆಗಿರ್ತಕ್ಕಂಥ ಬುಧ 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 ತನ್ನ ಸ್ವರಾಶಿಯಲ್ಲೇ ಸ್ವಲಗ್ನದಲ್ಲೇ ಇದ್ದಾನೆ ಎಂದಾಗ ಅದು ಇವೆಲ್ಲ ಅಪ್ಲಿಕಬಲ್ ಆಗುತ್ತೆ ಲಗ್ನದಲ್ಲಿ ಲಗ್ನಾಧಿಪತಿ ಇದ್ದಾಗ. ಅದೇ ರೀತಿಯಾಗಿ ಲಗ್ನದಲ್ಲೇ ಸೂರ್ಯನಿದ್ದಾನೆ ನೋಡಿ. ಲಗ್ನದಲ್ಲಿ ಸೂರ್ಯ ಇದ್ದಾಗ ತುಂಬ ಪರಾಕ್ರಮಿಯಾಗಿರ್ತಕ್ಕಂಥ ವ್ಯಕ್ತಿಗಳಾಗ್ತಾನೆ. ತನ್ನ ಸ್ವಪ್ರಯತ್ನದಿಂದ ದುಡಿಮೆಯನ್ನು ಮಾಡ್ತಕ್ಕಂಥದ್ದು ಇರ್ತದೆ. ಭೂಮಿ ಖರೀದಿ ಯೋಗ, ಬಹುಪತ್ನಿತ್ವ ಇರ್ತಕ್ಕಂಥದ್ದು ಇರುತ್ತೆ ಸೂರ್ಯ ಲಗ್ನದಲ್ಲಿದ್ದಾಗ. 1 or 2 more marriages ಅಂತ ಕೂಡ ನೋಡಿದ್ವಿ. ಆದರೆ ಯೋಗವನ್ನು ತಂದುಕೊಡ್ತಕ್ಕಂಥದ್ದು ಇರುತ್ತೆ. ಅದೇ ರೀತಿಯಾಗಿ ಲಗ್ನದಲ್ಲೇ ಚಂದ್ರನಿದ್ದಾನೆ, ನಿಮ್ಮ ಲಗ್ನದಲ್ಲಿ ಚಂದ್ರನಿದ್ದಾನೆ, ಈಗ ದ್ವಿಸ್ವಭಾವತೆ ಬಂದ್ಬಿಡುತ್ತೆ ಅವನಿಗೆ, ಚಂಚಲತೆ ಜಾಸ್ತಿ ಬರುತ್ತೆ, ಒಂದೇ ರೀತಿಯಾದಂಥ ಮನಸ್ಥಿತಿ ಕಷ್ಟ. ಬೇಕಾದರೆ ನೋಡ್ಕೊಳ್ಳಿ ನೀವು, ಇವೆಲ್ಲ ಬರ್ಕೊಂಡಿಟ್ಕೊಳ್ಳಿ, ನಿಜವಾಗ್ಲೂ ಬ್ಯೂಟಿಫುಲ್ ಆಗಿ ನಿಮ್ಗೆ ವರ್ಕ್ ಆಗಿಬಿಡುತ್ತೆ. ಹಾಗೆ ಲಗ್ನದಲ್ಲಿ ಕುಜನಿದ್ದಾಗ ಯೋಗಕಾರಕ ಅಂತ ನೋಡಿದ್ವಿ. ಮ್ಯಾಕ್ಸಿಮಮ್ ಯೋಗ, ಏನೇ ಕಷ್ಟ ನಷ್ಟಗಳು ಬಂದರೆ ಏನೇ ಬರಲಿ ನೋಡೋಣ ಅಂತಕ್ಕಂಥದ್ದು ಇರುತ್ತೆ. ಇವ್ರಿಗೂ ಕೂಡ ಬಹುಪತ್ನಿತ್ವ ಜಾಸ್ತಿ ಇರುತ್ತೆ. ಒಂದೇ ಮದುವೆಗಿನ್ನ ಎರಡು ಮದುವೆಗಳು ಜಾಸ್ತಿ ಆಗ್ತಕ್ಕಂಥದ್ದು ಇರ್ತದೆ. ಅದೇ ರೀತಿಯಾಗಿ ಲಗ್ನದಲ್ಲಿ ಬುಧನಿದ್ದಾನೆ, ಅತ್ಯಂತ ರೂಪವಂತ ಕೂಡ, ಜೊತೆಗೆ ಬಲವಂತ ಕೂಡ ಆಗ್ತಕ್ಕಂಥದ್ದು ಇರುತ್ತೆ. ಮ್ಯಾಕ್ಸಿಮಮ್ ಬಲ ಜಾಸ್ತಿ ಆಗ್ತಾ ಬರ್ತದೆ. ಮೆಲಗಿ ತನ್ನ ಬುದ್ಧಿಶಕ್ತಿಯಿಂದ ಕಾರ್ಯಗಳನ್ನು ಯಶಸ್ಸು ಮಾಡ್ತದೆ. ಯಾವುದೇ ಲಗ್ನ ಆಗಿರ್ಬೋದು, ಲಗ್ನದಲ್ಲಿ ಬುಧನಿದ್ದಾನೆ, ಮ್ಯಾಕ್ಸಿಮಮ್ ರೂಪವಂತ, ಹಾಗೆ ಬುದ್ಧಿವಂತ, ತನ್ನ ಕಾರ್ಯವನ್ನು ಜಯವನ್ನು ಮಾಡ್ತಕ್ಕಂಥ ಶಕ್ತಿವಂತ ಕೂಡ ಆಗ್ತದೆ. ವಿಸ್ಡಮ್ ಜಾಸ್ತಿ ಇರ್ತದೆ. ಅದೇ ರೀತಿಯಾಗಿ ಲಗ್ನದಲ್ಲಿ ಗುರುನಿದ್ದಾನೆ ಎಂದಾಗ ಆಯುಷ್ಯು ದೀರ್ಘವಾಗಿರ್ತಕ್ಕಂಥದ್ದು ಇರ್ತದೆ. ಜೊತೆಗೆ ಆ ವಂಶವನ್ನು ಕುಲೋದ್ಧಾರಕ ಅಂತ ಕರೆದ್ವಿ. ಏ ಕುಲೋದ್ಧಾರಕನಪ್ಪ ಇವನು ಅಂತ ಕರಿತೀವಲ್ವ ನಾವು. ಮ್ಯಾಕ್ಸಿಮಮ್ ಲಗ್ನದಲ್ಲಿ ಗುರುನಿದ್ದಾಗ ದೀರ್ಘಾಯುಷ್ಯು ಇರ್ತಕ್ಕಂಥದ್ದಿರುತ್ತೆ, ಜೊತೆಗೆ ಕುಲೋ ಉದ್ಧಾರವನ್ನು ಮಾಡ್ತಕ್ಕಂಥದ್ದು, ಜ್ಞಾನವಂತ ಕೂಡ ಆಗ್ತಕ್ಕಂಥದ್ದಿರ್ತದೆ. ಅದೇ ರೀತಿಯಾಗಿ ಲಗ್ನದಲ್ಲೇ ಶನಿ ಇದ್ದ ಹಾಗೆ ಶನಿ ಇದ್ದಾನೆ, ಮ್ಯಾಕ್ಸಿಮಮ್ ಸೇವಾ ಪ್ರವೃತ್ತಿ ಗುಣಧರ್ಮ, ಕೂಲಿ ಕಾರ್ಮಿಕರನ್ನು ಚೆನ್ನಾಗಿ ನೋಡ್ಕೊಳ್ತಕ್ಕಂಥದ್ದಿರುತ್ತೆ, ಯಾವಾಗಲೂ ಸೇವಾ ವೃತ್ತಿಯಲ್ಲಿ ಇರ್ತಕ್ಕಂಥದ್ದಿರ್ತದೆ.
ನೋಡಿ, ಯಾರ ಜಾತಕದಲ್ಲಿ ಲಗ್ನ ಸ್ಥಾನದಲ್ಲಿ ಯಾವ ಗ್ರಹಗಳಿದೆ ನೋಡ್ಕೊಳ್ಳಿ, ಅದೇ ರೀತಿಯಾದಂಥ ಮನೋಭಾವ ಜಾಸ್ತಿ ಬರುತ್ತೆ. ರಾಹುಕೇತುಗಳನ್ನು ಹೊರತುಪಡಿಸಿ, ಏಕೆಂದರೆ ರಾಹುಕೇತು ಯಾವ ಸ್ಥಾನದಲ್ಲಿ ಕೂತಿದೆ ಅದರ ತತ್ವದ ಆಧಾರದ ಮೇಲೆ, ಫಾರ್ ಎಕ್ಸಾಂಪಲ್ ನೀವು ವೃಶ್ಚಿಕ ರಾಶಿಯಲ್ಲಿ ಕೂತಿದ್ರೆ ಕುಜನ ತತ್ವವನ್ನು ಅಳವಡಿಕೆ ಮಾಡಿ ಕೊಡ್ತಕ್ಕಂಥದ್ದು ಇರುತ್ತೆ. ರಾಹುಕೇತುಗಳನ್ನು ಹೊರತುಪಡಿಸಿ ಈ 7 ಗ್ರಹಗಳು ಯಾವ ಯಾವ ನಿಮ್ಮ ಲಗ್ನದಲ್ಲಿ ಕೂತಿದೆ ನೋಡ್ಕೊಳ್ಳಿ, ಅದೇ ರೀತಿಯಾದಂಥ ಅಟಿಟ್ಯೂಡ್ಸ್ ಬರ್ತದೆ, ಅದೇ ರೀತಿಯಾದಂಥ ಒಂದು ಕಾರ್ಯಗಳಾಗ್ತಕ್ಕಂಥದ್ದು ಇರ್ತದೆ. ಮ್ಯಾಕ್ಸಿಮಮ್ ನಮ್ಮ ಚಾನಲಿನ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಅನೇಕ ಮಾಹಿತಿಯನ್ನು ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು.